Hi, welcome to Sahana GK story. ಯಾರೆಲ್ಲ ಚಾನಲ್ಗೆ ಹೊಸದಾಗಿ ಬಂದಿದ್ದೀರೋ ಪ್ಲೀಸ್ ಚಾನಲ್ನ SUBSCRIBE ಮಾಡ್ಕೊಳ್ಳಿ. ಕತೆ ತುಂಬಾ ಚೆನ್ನಾಗಿದೆ, ಕೊನೆವರೆಗೂ ಕೇಳಿ.
Hi, welcome back to my channel. ಚಿಕ್ಕ ಹುಡುಗಿಯನ್ನು ಅಂತಲೂ ನೋಡದೆ ಕಂಡ ಕಂಡವರೆಲ್ಲ ನನ್ನ ತೂತಿನಲ್ಲಿ ಅವರ ಇಟ್ಟು ರಸ ಸುರಿಸಿ ಮಜಾ ಮಾಡುತ್ತಾ ಇದ್ದರು. ಕತೆ ಸಿಕ್ಕಾಪಟ್ಟೆ ಇಂಟರೆಸ್ಟಿಂಗ್ ಆಗಿದೆ. ಫಸ್ಟ್ ನೀವೇನು ಮಾಡಬೇಕು ಅನ್ಲೈಕ್ ಮಾಡಬೇಕು. ಮಾಡಿದ್ರೆ ಲೈಕ್. ಬನ್ನಿ ಕತೆಗೆ ಹೋಗೋಣ. ನನ್ನ ಹೆಸರು ರಾಮು. ನಾನು ಮತ್ತು ನನ್ನ ಫ್ರೆಂಡ್ ಶಿವಣ್ಣ ಇಬ್ಬರು ಸೇರಿ ಮಂಗಳೂರಿನಲ್ಲಿ ಒಂದು ಪ್ರೈವೇಟ್ ಕಾಲೇಜಿನಲ್ಲಿ ಜೊತೆಯಲ್ಲಿ ಓದುತ್ತಿದ್ದೆವು. ಅವನ ಊರು ಶಿವಮೊಗ್ಗ ಸಮೀಪದ ಒಂದು ಹಳ್ಳಿ. ಶಿವಣ್ಣ ಚಿಕ್ಕವನಿರುವಾಗಲೇ ಅವರ ಅಪ್ಪ ತೀರಿಕೊಂಡಿದ್ದರು. ಅವರ ಮನೆಯಲ್ಲಿ ಅವರ ತಂಗಿ ಮತ್ತು ಅಮ್ಮ ಮಾತ್ರವೇ ಇರುತ್ತಿದ್ದರು. ಶಿವಣ್ಣನ ಅಮ್ಮನ ಹೆಸರು ನೇತ್ರ, ತಂಗಿಯ ಹೆಸರು ಕವನ. ಹೀಗಿರುವಾಗ ಒಮ್ಮೆ ಆತನ ತಂಗಿಗೆ ಒಳ್ಳೆಯ ಸಂಬಂಧ ಒಂದೊಂದೇ ಬಂದಿತ್ತು. ಅದಕ್ಕಾಗಿ ಮನೆಯಲ್ಲಿ ಆದಷ್ಟು ಬೇಗ ಅವಳ ಮದುವೆ ಮಾಡಿ ಮುಗಿಸಲು ನಿರ್ಧಾರ ಮಾಡಿದ್ದರು. ಆತನಿಗೆ ಅಪ್ಪ ಇಲ್ಲದಿದ್ದರಿಂದ ಮದುವೆಯ ಎಲ್ಲಾ ಜವಾಬ್ದಾರಿ ನನ್ನ ಗೆಳೆಯನ ಮೇಲೆಯೇ ಇತ್ತು. ಮದುವೆಯ ತಯಾರಿ ಕೆಲಸ ತುಂಬಾ ಇದ್ದದ್ದರಿಂದ ಒಂದು ತಿಂಗಳ ಮುಂಚೆಯೇ ಆತ ಊರಿಗೆ ಹೋಗಬೇಕಾಗಿತ್ತು. ಬಿಎಡ್ ಮೊದಲ ಸೆಮ್ ಪರೀಕ್ಷೆ ಮುಗಿದ ನಂತರ ನನ್ನನ್ನು ಕೂಡ ಅವನ ಊರಿಗೆ ಕರೆದುಕೊಂಡು ಹೋದ. ಕವನ ಬಗ್ಗೆ ಹೇಳಬೇಕೆಂದರೆ ಅವಳ ವಯಸ್ಸು 19. ನೋಡೋಕೆ ಒಳ್ಳೆ ದಂತದ ಬೊಂಬೆಯ ರೀತಿ ಇದ್ದಳು. ಅವರ ಮನೆಗೆ ಹೋಗುತ್ತಿದ್ದಾಗ ಆತನ ಅಮ್ಮ ತಂಗಿಯ ಪರಿಚಯವಾಯಿತು. ಅದುವರೆಗೆ ಏಕ ಆಹಾರಿಗೆ ಮಾತ್ರ ಅವರ ತಂಗಿಯ ಜೊತೆ ಫೋನಿನಲ್ಲಿ ಮಾತನಾಡಿದ್ದು ಬಿಟ್ಟರೆ ನೇರವಾಗಿ ನೋಡಿರಲಿಲ್ಲ. ಮೊದಲ ಬಾರಿ ಅವಳನ್ನು ಕಂಡೆ. ಅವಳ ಬಗ್ಗೆ ಯಾವ ಕೆಟ್ಟ ಉದ್ದೇಶವೂ ಇರಲಿಲ್ಲ. ಇಬ್ಬರು ಮದುವೆಗೆ ಸ್ವಲ್ಪ ಮುಂಚೆಯೇ ಹೋಗಿದ್ದ ರೈಸಸ್ ಆಂಟಿಗೆ ತುಂಬಾ ಸಂತೋಷವಾಗಿತ್ತು. ಆಂಟಿಗೆ ಸುಮಾರು 39 ವರ್ಷ ಇರಬಹುದು, ಆದರೆ ನೋಡುವುದಕ್ಕೆ ಹಾಗೆ ಅನ್ನಿಸುತ್ತಿರಲಿಲ್ಲ. ಅವರಿಗೆ ತುಂಬಾ ಚಿಕ್ಕ ವಯಸ್ಸಿನಲ್ಲಿ ಮದುವೆ ಮಾಡಿದ್ದರು. ಅವರ ಮನೆಯಲ್ಲಿ ನಾನು ಯಾವುದೇ ಆಲೋಚನೆ ಇಲ್ಲದೆ ನನ್ನ ಪಾಡಿಗೆ ಇದ್ದೆ. ಅವರ ಮನೆಯಲ್ಲಿ ಒಂದೆರಡು ದಿನಗಳು ಹೇಗೆ ಕಳೆಯಿತು ಗೊತ್ತಾಗಿರಲಿಲ್ಲ. ನನಗೂ ಹೊಸ ಜಾಗ, ಹೊಸ ಪರಿಸರ ಎಂದು ತುಂಬಾ ಖುಷಿಯಾಗುತ್ತಿತ್ತು. ತುಂಬಾ ಪ್ರಸನ್ನವಾದ ವಾತಾವರಣವಿತ್ತು. ಆದರೆ ಹೀಗಿರುವಾಗ ಊರಿನಲ್ಲಿ ಸುತ್ತಾಡುವಾಗ ಊರಿನಲ್ಲಿರುವ ಶಿವಣ್ಣನ ಕೆಲವು ಸ್ನೇಹಿತಗಳನ್ನು ಪರಿಚಯ ಮಾಡಿಕೊಟ್ಟರು. ನಾವು ಆಗಾಗ ಎಣ್ಣೆ ಹೊಡೆಯುತ್ತಿದ್ದೆವು. ಆದರೆ ಒಂದು ದಿನ ಅವರು ನಶೆಯಲ್ಲಿ ಆಡಿಕೊಳ್ಳುವ ಮಾತು ಕೇಳಿ ಒಮ್ಮೆಲೆ ನನಗೆ ಶಾಕ್ ಆಯಿತು. ಶಿವಣ್ಣ ಅಣೆಕಟ್ಟಿನ ತಂಗಿಗೆ ಆಕೆ ಅಷ್ಟು ಬೇಗ ಮದುವೆ ಮಾಡುತ್ತಿದ್ದಾರೆ ಎನ್ನುವ ವಿಚಾರ ತಿಳಿದಾಗ ನನಗೆ ಅರ್ಥವಾಯಿತು. ಕವನ ಗಂಡಸರ ವಿಷಯದಲ್ಲಿ ಸ್ವಲ್ಪ ಬೇರೆ ತರಹದ ಹೆಣ್ಣು ಎನ್ನುವ ವಿಷಯ ಆತನ ಸ್ನೇಹಿತರಿಂದ ನನಗೆ ತಿಳಿಯಿತು. ಅವರಿಗೆ ಗೊತ್ತಿರುವ ಇಬ್ಬರು ಪಕ್ಕದೂರಿನ ಯುವಕರು ಈಗಾಗಲೇ ಎಲ್ಲವನ್ನೂ ಅನುಭವಿಸಿದ್ದರು. ಈ ವಿಷಯ ಕವನಾಳ ತಾಯಿಗೆ ಗೊತ್ತಾಗಿ ಅವರ ಸಂಬಂಧಿಕರಲ್ಲಿ ಒಬ್ಬನನ್ನು ನೋಡಿ ಆದಷ್ಟು ಬೇಗ ಅವಳ ಮದುವೆ ಮಾಡುವ ನಿರ್ಧಾರಕ್ಕೆ ಬಂದಿದ್ದರು. ಈ ವಿಷಯವನ್ನು ಮೊದಲು ನನಗೆ ನಂಬಲು ಆಗಲಿಲ್ಲ. ಆದರೂ ಕೂಡ ಈ ಬಗ್ಗೆ ಜಾಸ್ತಿ ತಿಳಿದುಕೊಳ್ಳಬೇಕು ಎಂದು ಅಂದುಕೊಂಡೆ. ಹಾಗಾಗಿ ಟೈಮ್ ವೇಸ್ಟ್ ಮಾಡದೆ ಈ ಬಗ್ಗೆ ವಿಚಾರ ಮಾಡುತ್ತಿದ್ದೆ. ಕವನಾಳ ಬಗ್ಗೆ ನನಗೆ ಗೊತ್ತಾಗುವವರೆಗೆ ನನಗೆ ಯಾವುದೇ ರೀತಿಯ ಫೀಲ್ ಇರಲಿಲ್ಲ. ಅವಳ ಕುರಿತಾಗಿ ಆ ಮಾತನ್ನು ಕೇಳಿದ ನಂತರ ಆಕೆಯನ್ನು ಪ್ರತಿದಿನ ಗಮನಿಸುವುದಕ್ಕೆ ಶುರು ಮಾಡಿದೆ. ಅದೇ ಊರಿನ ಪಕ್ಕದ ಊರಿನಲ್ಲಿ ಶಿವಣ್ಣನ ಚಿಕ್ಕಪ್ಪ ಅಷ್ಟಾವರು ಅವರನ್ನು ಮದುವೆಗೆ ಕರೆದು ಹಾಗೆ ಅವರ ಜೊತೆ ಕೆಲವೊಂದು ಮದುವೆಗೆ ಬೇಕಾದ ಆಭರಣಗಳನ್ನು ಖರೀದಿಸುವುದಕ್ಕಾಗಿ ನನ್ನ ಫ್ರೆಂಡ್ ಅವರ ಮನೆಗೆ ಹೊರಟು ಹೋದನು. ನನಗೆ ಮನೆಯಲ್ಲಿ ಇರುವಂತೆ ಹಾಗೂ ಅವನ ತಂಗಿ ಅಮ್ಮನಿಗೆ ಸಹಾಯ ಮಾಡುವಂತೆ ಹೇಳಿ ಹೋದ. ನಾನು ಸರಿಯೇ ಅಂತ ಹೇಳ್ದೆ. ಕವನ ತನ್ನ ಅಮ್ಮನ ಜೊತೆಯಲ್ಲಿ ಇರುವಾಗ ನನ್ನ ಜೊತೆಗೆ ಆಗೊಮ್ಮೆ ಈಗೊಮ್ಮೆ ಮಾತನಾಡುತ್ತಿದ್ದಳು. ಅಮ್ಮ ಬೇರೆ ಕೆಲಸದಲ್ಲಿ ಬಿಸಿಯಾದರೆ ಸಾಕು ನನ್ನೊಡನೆ ಜಾಲಿಯಾಗಿ ಮಾತನಾಡುತ್ತಿದ್ದಳು. ಅಲ್ಲದೆ ಮಾತಿನ ನಡುವೆ ಅವಳ ಅಂದವನ್ನು ಅಲ್ಪ ಸ್ವಲ್ಪ ನನ್ನ ಕಣ್ಣಿಗೆ ಬೀಳುವಂತೆ ಮಾಡಿ ನನ್ನನ್ನು ಕೆಣಕುತ್ತಿದ್ದಳು. ಶಿವಣ್ಣ ಹೋಗಿ ಅದಾಗಲೇ 2 ದಿನ ಆಗಿತ್ತು. ಮನೆಯಲ್ಲೀಗ ಶಿವಣ್ಣನ ತಾಯಿ ಕೂಡ ನನ್ನ ಜೊತೆ ತುಂಬಾ ಚೆನ್ನಾಗಿ ಮಾತನಾಡುತ್ತಿದ್ದರು. ಅವರು ಕೂಡ ನೋಡುವುದಕ್ಕೆ ತುಂಬಾ ಸುಂದರವಾಗಿ ಎತ್ತರವಾಗಿ ಇದ್ದರು. ಇಬ್ಬರು ಸುಂದರಿಯರನ್ನು ಕಣ್ಣಾರೆ ಕಂಡು ನನಗೆ ಒಂಥರ ಒಳಗೊಳಗೆ ಖುಷಿಯಾಗುತ್ತಿತ್ತು. ಅವರಿಬ್ಬರು ನಡೆಯುವುದು, ಮಾತನಾಡುವುದು ಎಲ್ಲವನ್ನೂ ನೋಡುತ್ತಾ ಇರುವುದೇ ಕಣ್ಣಿಗೆ ಕಟ್ಟಿದಂತೆ ಇತ್ತು. ನಾನು ಎಷ್ಟೇ ಆಗಲಿ ವಯಸ್ಸಿನ ಹುಡುಗ ಅಲ್ವಾ, ನನಗೂ ಕೂಡ ಬೇರೆ ಬೇರೆ ವಿಚಾರ ತಲೆಗೆ ಬರುತ್ತಿದ್ದವು. ಅಲ್ಲದೆ ನಾನು ಆಗೊಮ್ಮೆ ಈಗೊಮ್ಮೆ ಕದ್ದು ನೋಡುವುದು ಆಂಟಿಗೂ ತಿಳಿದುಬಿಟ್ಟಿತು. ಅವರು ಅದಕ್ಕೆಲ್ಲ ತಲೆ ಕೆಡಿಸಿಕೊಳ್ಳದೆ ತಮ್ಮ ಪಾಡಿಗೆ ತಾವು ಕೆಲಸ ಮಾಡುತ್ತಿದ್ದರು. ಆದರೆ ಕವನ ಮಾತ್ರ ಅಗತ್ಯ ಇಲ್ಲಲಿ ಬಿಡಲಿ ಯಾವಾಗಲೂ ನಗಾಡುತ್ತಾ ಜೊತೆಯಲ್ಲಿ ಕುಳಿತು ಮಾತನಾಡುತ್ತಿದ್ದಳು. ಒಂದು ದಿನ ಆಂಟಿ ಸಂತೆ ತರಬೇಕು ಅಂತ ಹೇಳಿ ಪಕ್ಕದ ಮನೆ ಆಂಟಿ ಜೊತೆಗೆ ಸಿಟಿಗೆ ಹೋದರು. ಬರುವಾಗ ರಾತ್ರಿ ಆಗುತ್ತದೆ ಅಂತ ಹೇಳಿ ಹೋಗಿದರು. ಮನೆಯಲ್ಲಿ ಕವನ ಮತ್ತೆ ನಾನು ಇಬ್ಬರೇ ಇದ್ದೆವು. ನಾವಿಬ್ಬರೂ ಬೋರಾಗುತ್ತದೆ ಅಂತ ಕಾರಣ ಗೂಡು ಆಡುತ್ತಾ ಕುಳಿತವು. ಆಗ ಆಕೆ ಸುಮ್ಮನೆ ಆಡಿದರೆ ಹೇಗೆ ಮಜಾ ಬರಲ್ಲ, ಏನಾದರೂ ಪಂದ್ಯ ಇಟ್ಟುಕೊಂಡರೆ ಮಜಾ ಬರುತ್ತೆ ಅಂದಳು. ನಾನು ದುಡ್ಡು ಓಕೆನಾ, ಆದರೆ ಆಕೆ ಅದೆಲ್ಲ ಆಗುವುದಿಲ್ಲ, ನಾನು ಜೂಜು ಆಡುವುದಿಲ್ಲ ಎಂದಳು. ನಾನು ಸರಿ ಏನು ಇಟ್ಟುಕೊಳ್ಳೋಣ ಅಂತ ಕೇಳಿದ್ದು. ಆಗ ಆಕೆ ಸ್ವಲ್ಪ ಹೊತ್ತು ಯೋಚಿಸಿ ನೀನು ಯಾರಿಗೂ ಹೇಳುವುದಿಲ್ಲ ಅಂದರೆ ಮಾತ್ರ ಹೇಳುವೆ ಎಂದಳು. ನಾನು ಗಾಬರಿಯಾಗಿ ಸರಿಯೇ ಅಂತ ಉತ್ತರಿಸಿ ಒಪ್ಪಿದೆ. ಅವಳು ಪ್ರಾಮಿಸ್ ಅಂತ ಹೇಳಿದ್ದು. ನಾನು ಆಯ್ತು ಪ್ರಾಮಿಸ್ ಅಂತ ಹೇಳಿದೆ. ಆಗ ಆಕೆ ಆಟದಲ್ಲಿ ಯಾರು ಸೋಲುತ್ತಾರೋ ಅವರು ತಮ್ಮ ಬಟ್ಟೆಯನ್ನು ಒಂದೊಂದಾಗಿ ತೆಗೆಯಬೇಕು, ಹಾಗೆ ಯಾರ ಬಟ್ಟೆ ಮೈಮೇಲೆ ಇರುವುದಿಲ್ಲವೋ ಅವರೇ ಸೋತಂತೆ, ಅವರು ಗೆದ್ದವರು ಹೇಳಿದ ಹಾಗೆ ಕೇಳಬೇಕು ಅಂದಳು. ನನಗೆ ಅವಳ ಬಗ್ಗೆ ಮೊದಲೇ ಅವರ ಫ್ರೆಂಡ್ಸ್ ಹೇಳಿದ್ದರಿಂದ ಏನು ಅನ್ನಿಸರಲಿಲ್ಲ, ಆದರೆ ಸ್ವಲ್ಪ ಶಾಕ್ ಆದಂತೆ ಆಯ್ತು. ಕೊನೆಗೆ ಅವಳ ಮಾತಿಗೆ ಒಪ್ಪಿಕೊಂಡೆ. ಆಟವು ಶುರುವಾಯಿತು. ಅದರಂತೆ ನಾನು ಮೊದಲನೇ ಆಟದಲ್ಲಿ ಬೇಕಂತಲೇ ಸೋತುಬಿಟ್ಟೆ. ಆಗ ನನಗೆ ಶರ್ಟ್ ತೆಗೆಯುವಂತೆ ಹೇಳಿದಳು. ನಾನು ತೆಗೆದು ಹಾಕಿದೆ. ಆಮೇಲೆ ಎರಡನೇ ಆಟದಲ್ಲಿ ಅವಳು ಸೋತಳು. ಆಗ ನಾನು ಅವಳನ್ನೇ ನೋಡ್ತಾ ಇದ್ದಾಗ ಆಕೆ ನನ್ನ ಎದುರೇ ಕೂತು ತನ್ನ ನೈಟಿ ತೆಗೆದು ಒಳಗಿನ ಉಡುಪಿನಲ್ಲಿ ಕುಳಿತಳು. ಅವಳನ್ನು ಹೀಗೆಯೇ ಹತ್ತಿರದಿಂದ ನೋಡುವಾಗ ನನ್ನ ಮನಸ್ಸಿನಲ್ಲಿ ಏನೇನೋ ಆಗುತ್ತಿತ್ತು. ನಾನು ಮತ್ತೆ ಬೇಕಂತಲೇ ನೆಕ್ಸ್ಟ್ ಗೇಮ್ ಸೋತುಬಿಟ್ಟೆ. ಆಗ ನಾನು ನೈಟ್ ಪ್ಯಾಂಟ್ ತೆಗೆದು ಹಾಕಿದೆ. ಇವಾಗ ನಾವಿಬ್ಬರೂ ಒಂದೇ ರೀತಿಯಲ್ಲಿ ಇದ್ದೆವು. ಅವಳು ಹೀಗೆಯೇ ನನ್ನನ್ನು ದುರುಗುಟ್ಟಿ ನೋಡುತ್ತಾ ಕುಳಿತಳು. ಮತ್ತೆ ನಾನು ಮುಂದಿನ ಗೇಮ್ನಲ್ಲಿ ಸೋಲೋಣ ಅಂದುಕೊಂಡೆ, ಆದರೆ ಈ ಬಾರಿ ಅವಳು ಸೋತು ಹೋದಳು. ಆಗ ಆಕೆ, ನಾನೇನು ಬಿಚ್ಚುವುದಿಲ್ಲ, ಆದರೆ ನೀನು ಹೇಳಿದಂತೆ ಕೇಳುತ್ತೇನೆ ಅಂದಳು. ನಾನು, ಹಾಗೆಲ್ಲ ಆಗುವುದಿಲ್ಲ, ಒಂದು ವೇಳೆ ನಾನು ಸೋತಿದ್ದರೆ ನೀನು ಬಿಡಿಸುತ್ತೀಯಾ? ಆಟದ ಮುಂಚೆ ಹೇಳಿರುವ ಮಾತು ಪಾಲಿಸಲೇಬೇಕು, ಎಲ್ಲವನ್ನೂ ತೆಗೆಯಲೇಬೇಕು ಅಂದೆ ಅಂತ ಹೇಳಿದೆ. ಅವಳು, ನೋಡು, ಆಮೇಲೆ ಏನಾದರೂ ಆದ್ರೆ ಗೊತ್ತಿಲ್ಲ ಅಂದಳು. ನಾನು ಎದ್ದು ನಿಂತು, ನಿನಗೆ ಏನಾದರೂ ಸಹಾಯ ಬೇಕಿದ್ರೆ ಹೇಳು ಅಂದಾಗ ಅವಳು ಎದ್ದು ನಿಂತುಕೊಂಡಳು. ಅವಳನ್ನು ನೋಡಿ ನನಗೆ ತಡೆಯಲು ಆಗಲಾರದೆ ತಬ್ಬಿಕೊಂಡೆ. ಅವಳು ನನ್ನನ್ನು ತಬ್ಬಿಕೊಂಡು, ನೀನು ಇಷ್ಟು ಬೇಗ ನನ್ನ ದಾರಿಗೆ ಬರ್ತೀಯ ಅಂತ ಅಂದುಕೊಂಡಿರಲಿಲ್ಲ, ಮೊದಲೇ ಗೊತ್ತಿದ್ದರೆ ನೀನು ಬಂದಿದ್ದ ದಿನವೇ ನಿನ್ನನ್ನು ಎಳೆದುಕೊಳ್ಳುತ್ತಿದ್ದೆ ಅಂತ ಎಂದಳು. ಆಗ ನಾನು, ಸರಿಯೇ, ಇವಾಗ ಬಂದಿದ್ದೀನಿ ಅಲ್ವಾ, ನಿನಗೆ ಹೇಗೆ ಬೇಕೋ ಹಾಗೆ ಎಳೆದುಕೋ ಎಂದಾಗ ಅವಳು ನನ್ನನ್ನು ಎಳೆದುಕೊಂಡಳು. ಇಬ್ಬರು 2, 3, 30 ನಿಮಿಷದವರೆಗೆ ನಮಗೆ ಇಷ್ಟ ಬಂದಂತೆ ಮುದ್ದಾಡುತ್ತಾ ಕಾಲ ಕಳೆದವು. ಅವಳು ನನಗೆ ಒಂದು ಗಟ್ಟಿಯಾಗಿ ಮುತ್ತುಕೊಟ್ಟು, ಮದುವೆ ಆಗುವವರೆಗೂ ನನಗೆ ಇದೇ ರೀತಿಯ ಖುಷಿಪಡಿಸಬೇಕು ಎಂದಳು. ನಾನು ಸರಿಯೇ ಅಂತ ಹೇಳಿದೆ. ತುಂಬಾ ಚೆನ್ನಾಗಿ ಇತ್ತು, ಯಾರೂ ಕೂಡ ಇದುವರೆಗೆ ಹೀಗೆ ಮಾಡಿರಲಿಲ್ಲ ಎಂದಳು. ಆಗ ನಾನು ಒಂದು ಮಾತು ಕೇಳ್ತೀನಿ, ಹೇಳ್ತೀಯ ಯಾರ ಅಂದಾಗ ಅವಳು, ಇನ್ನು ಏನು ಕೇಳ್ತೀಯೋ ಕೇಳು, ಎಲ್ಲವನ್ನೂ ಕೊಟ್ಟಿದ್ದೇನೆ, ಇನ್ನೇನು ಬಾಕಿ ಇದೆ, ಎಲ್ಲವನ್ನೂ ನೋಡಿಬಿಟ್ಟಿದ್ದೀವಿ ಅಲ್ವಾ ಅಂದಳು. ಆಗ ನಾನು, ಇದಕ್ಕೂ ಮುಂಚೆ ನಿನ್ನ ಜೀವನದಲ್ಲಿ ಹೀಗೆ ಎಷ್ಟು ಸಾರಿಯಾಗಿದೆ ಅಂತ ಹೇಳುತ್ತೀಯಾ ಅಂದಾಗ ಅವಳನ್ನು ಮಾತನಾಡಲಿಲ್ಲ, ಒಮ್ಮೆಲೆ ಶಾಂತವಾಗಿ ಬಿಟ್ಟಳು. ಆಗ ನಾನು, ಏನಿಲ್ಲ ಹೇಳು, ಇವು ಯಾವುದಾಗಿ ಹೇಗಿದ್ರೂ ಮದುವೆಯಾಗುತ್ತಾ ತಾನೇ ಅಂದಾಗ ಅವಳು ಅದು ಅದು ಎನ್ನುತ್ತಿದ್ದಳು. ನಾನು 3-4 ಜನ ಇರಬಹುದಾ ಅಂದಾಗ ಅವಳು, ಸುಮ್ಮನಿದ್ದಳು. ಕೊನೆಗೆ ನನ್ನ ಮಾತು ಬದಲಿಸಿ, ಸರಿ ಇದು ಎಲ್ಲ ಹೇಗೆ ಸ್ಟಾರ್ಟ್ ಆಯ್ತು ಅಂತಾದರೂ ಹೇಳದ್ದಾಗಲೇ ಅಲ್ವಾ ಎಂದೆ. ಆಗ ಆಕೆ ಮೊದಲು ನಮ್ಮ ಕಾಲೇಜಿನ PT master ಯೋಗ ಹೇಳಿಕೊಡುವಾಗ ಅವರಿಗೆ ಇಷ್ಟ ಬಂದ ಹಾಗೆ ನನ್ನನ್ನು ಮುಟ್ಟುತ್ತಿದ್ದರು. ನನಗೂ ಒಂಟರಾಗಿ ಆಗುತ್ತಿತ್ತು. ನಾನು ಸುಮ್ಮನಿರುತ್ತಿದ್ದೆ. ಅವರಿಗೆ ಇಷ್ಟ ಬಂದ ಹಾಗೆ ನನ್ನ ಜೊತೆಗೆ ಆಟ ಆಡುತ್ತಿದ್ದರು. ನನಗೆ ತುಂಬಾ ಖುಷಿಯಾಗುತ್ತಿತ್ತು. ಅವರಿಗೆ ನಾನು ವಿರೋಧ ಮಾಡದೆ ಇದ್ದಿರುವುದನ್ನು ನೋಡಿ ಒಂದು ದಿನ ನನ್ನನ್ನು ಅವರ ರೂಮಿಗೆ ಕರೆಸಿಕೊಂಡು ಶುರುವಾಯಿತು. ಅದು ಮೊದಲನೇ ಬಾರಿಗೆ ಆದ್ದರಿಂದ ಸ್ವಲ್ಪ ನೋವಾಗಿತ್ತು. ಅದಾದ ಕೆಲ ದಿನಗಳಲ್ಲಿ ನನಗೆ ಜೊತೆಯಲ್ಲಿದ್ದ ಬೇರೆ ಸ್ನೇಹಿತರು ಪರಿಚಯವಾಗಿ ಅವರು ಕೂಡ ತಮ್ಮ ಇಷ್ಟ ತೋರುತ್ತಾ ನನ್ನೊಂದಿಗೆ ಆಟವಾಡಿದರು. ಈ ವಿಷಯ ನಮ್ಮ ಹಿಸ್ಟರಿ ಮಾಸ್ಟರ್ಗೆ ತಿಳಿದು ಅವರು ಕೂಡ ಒಮ್ಮೆ ಸ್ಟಾಫ್ ರೂಮಿನಲ್ಲಿ ಆಟವಾಡಿದರು. ಆದರೆ ಅವತ್ತು ನನ್ನ ಬ್ಯಾಡ್ ಲಕ್ ಇರಿತ್ತು. ನಾನು ವಯಸ್ಕಳಾಗಿದ್ದರಿಂದ ನಾನು ಸುಮ್ಮನಿದ್ದೆ. ಆದರೆ ಅಟೆಂಡರ್ ಕಣ್ಣಿಗೆ ಬಿದ್ದು ಪ್ರಿನ್ಸಿಪಾಲ್ಗೆ ಹೇಳಿದ್ದಾಗ ಅವರಿಬ್ಬರನ್ನು ಕೆಲಸದಿಂದ ತೆಗೆದುಹಾಕಿದರು. ಕೊನೆಗೆ ಆ ಅಟೆಂಡರ್ ಕೂಡ ಊರ ಹೊರಗೆ ನನ್ನ ಜೊತೆ ಮಾತನಾಡಬೇಕು ಎಂದು ಕರೆಸಿ ರೂಮಿನಲ್ಲಿ ನಡೆದಿದ್ದು ಎಲ್ಲರಿಗೂ ಹೇಳಿಬಿಡುತ್ತೇನೆ ಎಂದು ಬ್ಲಾಕ್ ಮೈಲ್ ಮಾಡುತ್ತಿದ್ದನು. ಆವಾಗ ನಾನು ಅವನಿಗೆ ಆಟ ಆಡೋಕೆ ಕರೆದು ಅವನಿಗೆ ಚಾನ್ಸ್ ಕೊಟ್ಟೆ. ಆದರೆ ಕಾಲೇಜಿನಲ್ಲಿ ನಡೆದ ಘಟನೆ ಬಗ್ಗೆ ಪ್ರಿನ್ಸಿಪಾಲ್ ನನ್ನ ಅಮ್ಮನಿಗೆ ಹೇಳಿಬಿಟ್ಟಿದ್ದನು. ಆ ದಿನದಿಂದ ಅಮ್ಮ ನನ್ನನ್ನು ಮನೆ ಬಿಟ್ಟು ಎಲ್ಲಿಗೂ ಕಳಿಸದಿದ್ದಳು. ನಾನು ಇಲ್ಲೇ ಮನೆಯಲ್ಲಿ ಓದಿಕೊಂಡು ಎಕ್ಸಾಮ್ ಬರೆದು ಪಾಸ್ ಮಾಡಿದ್ದೆ. ಸದ್ಯಕ್ಕೆ ನಾನು ಒಳ್ಳೆಯ ಸಂಬಂಧ, ಒಳ್ಳೆಯ ಹುಡುಗ ಅಂತ ಮದುವೆ ಆಗುತ್ತಿದ್ದೇನೆ ಅಂದಳು. ನಾನು ಹಾಗಾದರೆ ಒಟ್ಟಿನಲ್ಲಿ ಒಟ್ಟು 5 ಜನ ಅಂದ ಅಲ್ವಾ ಎಂದಾಗ ಅವಳು 5 ಅಲ್ಲ 6 ಅಂದಳು. ನಾನು ಗಾಬರಿಯಿಂದ 6 ಅಂದಾಗ ಅವಳು ಲಾಸ್ಟ್ ಲಾಸ್ಟಿಗೆ ನಮ್ಮ ಪ್ರಿನ್ಸಿಪಾಲ್ ಕೂಡ ಆಟವಾಡಿದ್ದಂದಳು. ನಾನು ನೀನು ಕಾಲೇಜಿಗೆ ಹೋಗೋದು ಬಿಟ್ರು ಅದು ಹೇಗೆ ಆಯ್ತು ಅಂತ ಕೇಳಿದೆ. ಆಗ ಅವಳು ನಮ್ಮ ಮನೆಗೆ ಬಂದುಗೆ ಕಳುಹಿಸದಿದ್ದರೂ ಪರವಾಗಿಲ್ಲ, ಆದರೆ ಪರೀಕ್ಷೆಗೆ ಆದರೂ ಕಳುಹಿಸಿ ಅಂತ ಹೇಳಿದ್ರು. ಅದಕ್ಕಾಗಿ ಅಮ್ಮ ಒಪ್ಪಿಕೊಂಡು ಕಳುಹಿಸಿದ್ರು. ಪರೀಕ್ಷೆ ಸಮೀಪ ಇದ್ದಾಗ ಪ್ರಿನ್ಸಿಪಲ್ ಪರೀಕ್ಷೆ ಹೆಸರಲ್ಲಿ 1 ಅಥವಾ 2 ದಿನ ನನ್ನ ಜೊತೆಗೆ ಎಂಜಾಯ್ ಮಾಡಿದ. ಇಷ್ಟು ದಿನ ಎಂಜಾಯ್ ಮಾಡಿದವರ ಪೈಕಿ ನೀನೇ ಚಿಕ್ಕ ವಯಸ್ಸಿನವ. ಅವರೆಲ್ಲರ ವಯಸ್ಸು 45 ವರ್ಷದ ಮೇರೆಗೆ ಇತ್ತು ಎಂದಳು. ನಾನು ನನಗೂ ನಿನಗೂ 1 ವರ್ಷ ಮಾತ್ರ ಡಿಫರೆಂಟ್ ಅಂದೆ. ಅವಳು ಆಗ ನಿನ್ನಂತಹ ವಯಸ್ಸಿನವರ ಜೊತೆ ಇರುವ ಮಜಾ ತಾಕತ್ತು ಏನು ಅನ್ನೋದು ಇವತ್ತು ಗೊತ್ತಾಯಿತು. ಈಗ ನಾನು ನಿನ್ನವಳು. ನನ್ನ ಮದುವೆ ಆಗುವವರಿಗೂ ಯಾವಾಗ ಬೇಕೋ ಆವಾಗ ಹೇಳು, ಹೀಗೆ ಎಂಜಾಯ್ ಮಾಡೋಣ ಅಂದಳು. ಆಮೇಲೆ ನಾನು ಮತ್ತೊಮ್ಮೆ ಅವಳ ಜೊತೆಗೆ ಎಂಜಾಯ್ ಮಾಡಿದೆ. ಅಷ್ಟರಲ್ಲಿ ಸಂಜೆ 6 ಗಂಟೆಯಾಗಿತ್ತು. ಅಷ್ಟರಲ್ಲೇ ಯಾರೋ ಹೊರಗೆ ಬೆಲ್ ಕರೆದ ಹಾಗೆ ಆಯ್ತು. ಆಗ ನಾವಿಬ್ಬರು ಎದ್ದು ರೆಡಿಯಾಗಿ ಹೊರಗೆ ಬಂದು ಏನು ಹಾಗೆ ಇಲ್ಲ ಎನ್ನುವಂತೆ ಸುಮ್ಮನಿದ್ದೆವು.
ಈ ಕತೆ ಇಲ್ಲಿಗೆ ಮುಗಿಯುತ್ತದೆ. ಕತೆ ಇಷ್ಟವಾಗಿದ್ದರೆ ಲೈಕ್, ಶೇರ್ ಮಾಡುವುದನ್ನು ಮರಿಬೇಡಿ. ಇಂತಹ ಇನ್ನಷ್ಟು ಇಂಟರೆಸ್ಟಿಂಗ್ ಕತೆಗಳಿಗಾಗಿ ನನ್ನ ಚಾನೆಲ್ ಅನ್ನು SUBSCRIBE ಮಾಡಿಕೊಳ್ಳಿ.